ನಮ್ಮ ಜೀವನದಲ್ಲಿ ನಾವು ಕೆಲವು ವ್ಯಕ್ತಿಗಳನ್ನು ತುಂಬಾ ಪ್ರೀತಿಸ್ತಾ ಇರ್ತೀವಿ, ತುಂಬಾ ನಂಬಿಕೆಯನ್ನು ಇಟ್ಕೊಂಡಿರ್ತೀವಿ. ಅವರೇ ನಮ್ಮ ಸರ್ವಸ್ವ, ಅವರಿಗಾಗಿ ನಮ್ಮ ಬದುಕು, ಅವರೇ ನಮ್ಮ ನಿತ್ಯ ಜೀವನ ಅನ್ನೋ ಮಟ್ಟಕ್ಕೆ ನಾವು ಅವ್ರ ಜೊತೆ ಬೆರ್ತೋಗಿರ್ತೀವಿ. ಆ ರೀತಿಯ ಜನ ಯಾರು ಮೇಡಮ್ ಅಂದರೆ ನೀವೇ ಗೆಸ್ ಮಾಡಿ. ನಿಮ್ಮ ಮಕ್ಕಳಾಗಿರ್ಬೋದು, ಇಲ್ಲ ನಿಮ್ಮ ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಆಗಿರ್ಬೋದು, ಅಥವಾ ನಿಮ್ಮ ಸಂಗಾತಿ ಆಗಿರ್ಬೋದು, ಅಥವಾ ನಿಮ್ಮ ಆತ್ಮೀಯ ಗೆಳೆಯ ಆಗಿರ್ಬೋದು, ಅಥವಾ ನಿಮ್ಮ ನೆರೆಹೊರೆಯ ಜನ ಇರ್ಬೋದು, ಅಜ್ಜ ಅಜ್ಜಿ ಇರ್ಬೋದು, ಯಾರೇ ಆಗಿರಲಿ ರೀ, ಕೆಲವೊಂದು ವ್ಯಕ್ತಿಗಳು ನಮ್ಮ ಜೀವನದಲ್ಲಿ ಅವರದೇ ಆದ ಒಂದು ಪ್ರಮುಖವಾದ ಪಾತ್ರವನ್ನು ವಹಿಸ್ತಾ ಇರ್ತಾರೆ. ಅವರ ಮೇಲೆ ಅಪಾರವಾದ ಭರವಸೆ, ಪ್ರೀತಿ, ವಿಶ್ವಾಸ ಎಲ್ಲವನ್ನ ನಾವು ಇಟ್ಕೊಂಡ್ಬಿಟ್ಟಿರ್ತೀವಿ. ತಪ್ಪಲ್ಲ. ಯಾಕೆಂದರೆ ನನ್ನ ಮಕ್ಕಳು, ನನ್ನ ಗಂಡ, ನನ್ನ ಹೆಂಡತಿ, ನನ್ನ ನೆರೆಹೊರೆಯವ, ನನ್ನ ಸ್ನೇಹಿತ, ಇದ್ಯಾವುದು ತಪ್ಪಲ್ಲ, ಮನುಷ್ಯನ ಸಹಜ ಗುಣ. ಹಾಗಾಗಿ ಆ ನಂಬಿಕೆ ಎಷ್ಟರ ಮಟ್ಟಿಗೆ ಆಳವಾಗಿ ಬೇರೂರುತ್ತೆ ಅಂದರೆ ಅವರಿಗಾಗಿ ನಾವು ತುಂಬ ತ್ಯಾಗಗಳನ್ನು ಮಾಡೋದಕ್ಕೆ ಮುಂದಾಗ್ಬಿಡ್ತೀವಿ. ಎಷ್ಟೋ ಸಾರಿ ಜಗಳಗಳಾದಾಗ ಅವರನ್ನು ಹಿಂದೆ ಇಟ್ಟು ಮುಂದೆ ನಾವು ನಿಂತು ಮಾತಾಡಿರ್ತೀವಿ, ಅವರ ಪರ ನಿಂತು ಹೋರಾಟಕ್ಕೆ ಹೊರಟಿರ್ತೀವಿ. ಇಷ್ಟೆಲ್ಲ ಮಾಡೋ ನಾವು, ಇಷ್ಟೆಲ್ಲ ತ್ಯಾಗ ಮಾಡೋ ನಮಗೆ ಒಂದು ದಿನ ರಿಯಲೈಸ್ ಆಗುತ್ತೆ, ನಾವು ಎಷ್ಟರ ಮಟ್ಟಿಗೆ ಪ್ರೀತಿ, ವಿಶ್ವಾಸ, ನಂಬಿಕೆ ಇಟ್ಟು ಅವರನ್ನು ಕಾಪಾಡೋದಕ್ಕೆ ಹೊರಡ್ತಾ ಇದ್ದೀವಿ, ಅಷ್ಟೇ ಎಫರ್ಟು, ಪ್ರೀತಿ, ವಿಶ್ವಾಸ ಉಳಿಸ್ಕೊಳ್ಳೋದಕ್ಕೆ ಅವರು ಪ್ರಯತ್ನ ಪಟ್ಟಿದ್ದಾರಾ ಅನ್ನೋ ಪ್ರಶ್ನೆ ಬಂದಾಗ ಎಷ್ಟು ಜನಕ್ಕೆ 100% ಎಸ್ ಅಂತ ಸಿಕ್ಕಿದೆ ಹೇಳಿ? ಸೋ ಮೆನಿ ಪೀಪಲ್ಸ್ ಫೀಲಿಂಗ್ಸ್ ಏನು ಗೊತ್ತಾ? ನೋ, ಇದು ಒನ್ ವೇ. ನಾವಿಟ್ಕೊಂಡಿರೋ ನಂಬಿಕೆ, ನಾವಿಟ್ಟಿರೋ ಪ್ರೀತಿ, ನಾವಿಟ್ಟಿರೋ ಅಂಧವಿಶ್ವಾಸ ಅನ್ನೋದು ಬೇಗ ಅರ್ಥ ಆಗ್ಬಿಡುತ್ತೆ. ಯಾಕೆಂದರೆ ನಮ್ಮಷ್ಟು ತವಕ, ನಮ್ಮಷ್ಟು ಪ್ರೀತಿ, ನಮ್ಮಷ್ಟು ತ್ಯಾಗ ಅವರಲ್ಲಿ ಇರೋದಿಲ್ಲ ರೀ. ಯಾಕೆ ಅಂದರೆ ನಮ್ಮ ಅತಿಯಾದ ವರ್ತನೆ ಅವ್ರಿಗೆ ಅಲಸ್ಯ ಆಗೋಗಿರುತ್ತೆ, ವಾಕರಿಕೆ ಆಗೋಗಿರುತ್ತೆ. ಇದು ಒಂದು ನನಗೆ ಹೆಡ್ಡೇಕ್ ಅನ್ನೋ ರೀತಿಯಲ್ಲಿ ನಾವಾಗ್ಬಿಟ್ಟಿರ್ತೀವಿ. ಹಾಗಾಗಿ ತಾತ್ಸಾರಕ್ಕೆ ಒಳಪಡೋದು ಅಂದರೆ ಜೀವನದಲ್ಲಿ ನಾವಿದ್ದು ಕೂಡ ಸತ್ತಂತೆ. ಯಾವುದನ್ನು ಆಗಲಿ ಅತಿಯಾಗಿ ಯಾರ ಮೇಲೆ ಆಗಲಿ ನಂಬಿಕೆ ಇಟ್ಕೋಬೇಡಿ. ಯಾಕೆ ಅಂದರೆ ತುಂಬ ನೋವಾಗೋದು ಅವರಿಂದಲೇ. ನಾವು ನೋಡಿ ಯಾರನ್ನೋ ಈತ ಏನು ಮಾಡ್ತಾನೆ ಅಂತ ನೆಗ್ಲೆಕ್ಟ್ ಮಾಡಿರ್ತೀವಿ. ಅವ್ರು ನಮಗೆ ಪ್ರೀತಿ ಕೊಡೋಕೆ ಬಂದ್ರೂ ಹೇ ಹೋಗಪ್ಪ ನಿಂದೊಂದು ಗೋಳು ಅಂತ ಯಾವುದೋ ಸೈಡಲ್ಲಿ ನಮ್ಮ ಲಿಸ್ಟಲ್ಲೇ ಇರಲ್ಲ, ಬೇಕಾಗ್ತಾರೆ ಅಂತ ಇಟ್ಕೊಂಡಿರ್ತೀವಿ. ಆ ವ್ಯಕ್ತಿಗಳು ಸಮಯಕ್ಕೆ ಸರಿಯಾಗಿ ನಮ್ಮ ಕಣ್ಣೀರನ್ನು ಒರೆಸ್ತಾರೆ. ಏನು ನಿನ್ನ ನೋವು ಅಂತ ಕೇಳ್ತಾರೆ, ಸಹಾಯ ಮಾಡ್ಲಾ ಅಂತ ಕೇಳ್ತಾರೆ. ಆಗ ನಮಗೆ ರಿಯಲೈಸ್ ಆಗುತ್ತೆ, ನಾವು ಯಾರಿಗೆ ಮಹತ್ವವನ್ನು ಕೊಟ್ಟು ಫಸ್ಟ್ ಪ್ರಿಯಾರಿಟಿ ಅಂತ 1 2 3 ಅಂತ ಟಾಪ್ 5 ಇಟ್ಟಿರ್ತೀವಿ, ಅವರೆಲ್ಲರನ್ನೂ ಲಾಸ್ಟಲ್ಲಿ ಬಂದ್ಬಿಟ್ಟಿರ್ತಾರೆ. ಯಾರನ್ನು ಅಟ್ಲೀಸ್ಟ್ ಅಂತ ಇಟ್ಟಿರ್ತೀವಿ, ಆ ಲೀಸ್ಟಲ್ಲಿರೋರೇ ಫಸ್ಟ್ ಪ್ರಿಫರೆನ್ಸ್ ಆಗಿ ನಮಗೆ ಕಾಣಸಿಗ್ತಾರೆ. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಅತಿ ಆದರೆ ಅಮೃತ ಕೂಡ ವಿಷ ಆಗ್ಬಿಡುತ್ತೆ. ಯಾವುದೇ ಆಗಲಿ ರೀ, ಅತಿಯಾದ ನಂಬಿಕೆ ನಿನ್ನ ಮೇಲಿಡೋ, ಬೇರೆ ಯಾರ ಮೇಲೂ ಇಡಬೇಡ. ನಿನ್ನ ಸ್ವಂತಿಕೆ, ನಿನ್ನ ಅಸ್ತಿತ್ವ, ನಿನ್ನ ಸ್ವಾಭಿಮಾನ, ನಿನ್ನ ಪ್ರೀತಿ ಉಳಿಬೇಕು ಅಂದರೆ ನೀನೇ ಹೋರಾಟ ಮಾಡಬೇಕು. ಯಾರ ಮೇಲೆ ನಂಬಿಕೆ ಇಟ್ಕೋಬಾರ್ದು. ಮೊದಲು ನಿನ್ನನ್ನು ನೀನು ಪ್ರೀತಿ ಮಾಡು, ನಿನ್ನನ್ನು ನೀನು ನಂಬು, ನಂತರ ಜಗತ್ತಿಗೆ ನೀನು ಮಾದರಿಯಾಗಿ ಬೆಳಿತೀಯ. ಹೌದು ಅನ್ಸಲ್ವ ನಿಮಗೆ? ಹಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ, ದಯವಿಟ್ಟು ಶೇರ್ ಮಾಡಿ.